ವರ್ಕ್ ಸಂಬಂಧಪಟ್ಟಂತೆ ಏನಾದರೂ ಮಾತಾಡ್ತೀರಾ?
ಯಾವ್ದ್ರೆ?
ಡೆವಲಪ್ಮೆಂಟ್ ವರ್ಕಿಗೆ ಸಂಬಂಧಪಟ್ಟಂತೆ.
ಕರ್ನಾಟಕ ಬಂದ್ ಕರೆ ಕೊಟ್ಟಿದೆ ಸರ್, ಎಲ್ಲ ಕಡೆ ನಿರಂತರ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ.
ಕೊಟ್ಟಿದ್ದೀವಿ ನಾವು, ಹೇಳಿ ಅವ್ರಿಗೆ ಮೊನ್ನೆನೇ ಬೆಂಗಳೂರಾಗ ಹೇಳಿದ್ದೆ, ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ ಸರ್ಕಾರದಿಂದ ನಮ್ಮ ವತಿಯಿಂದ, ಆದರೆ ಯಾರಿಗೆ ಡಿಸ್ಟರ್ಬ್ ಆಗಬಾರ್ದು. ಶಾಲಾ ಕಾಲೇಜು ಆಸ್ಪತ್ರೆ ವ್ಯವಹಾರಕ್ಕೆ ವಹಿವಾಟಕ್ಕೆ. ಯಾಕೆ ಪ್ರತಿಭಟನೆ ಮಾಡಲಿಕ್ಕೆ ಅವ್ರಿಗೆ ಹಕ್ಕಿದೆ, ಮಾಡುವಂಥದ್ದು ಸಾಕಷ್ಟು ಸಾರಿ ಮಾಡ್ಯಾರ, ಇದೇನು ಹೊಸದಲ್ಲ. ಕನ್ನಡ ಸಂಘಟನೆಗಳು ಮಾಡಿದಾವೆ ಸಾಕಷ್ಟು ಸಾರಿ, ಮಾಡ್ಲಿಕ್ಕೆ ನಮ್ಮದೇನು ಅಭ್ಯಂತರ ಏನಿಲ್ಲ. ಆದರೆ ಬೇರೆಯವ್ರಿಗೆ ಇದೇ ಇದರಲ್ಲಿ ತೊಂದರೆ ಆಗಬಾರ್ದು ಅನ್ನೋದು ನಾವು ಈಗಾಗಲೇ ಅಪೀಲ್ ಮಾಡಿದ್ವಿ. ಆ ರೀತಿ ಆದರೆ ಒಳ್ಳೆಯದು.
ಸರ್, ಈಗ MES ನಿಷೇಧ ವಿಚಾರವಾಗಿ ಬೆಳಗಾವಿ ಜಿಲ್ಲೆ ಯಾವ ನಾಯಕರು ಧ್ವನಿ ಎತ್ತೋದಿಲ್ಲ ಅಂತ ಎಲ್ಲ ಕನ್ನಡ ಪರ ಸಂಘಟನೆಗಳು ಆರೋಪ ಮಾಡ್ತಿದ್ದಾವೆ.
ಯಾವುದ್ರೆ
ಯಾಕೆ ಆ ಒಂದು ಗಟ್ಟಿಯಾದ ನಿರ್ಧಾರಗಳು ಆಗ್ತಾ ಇಲ್ಲ ರಾಜಕೀಯವಾಗಿ?
ಅಲ್ಲ, ನಿಷೇಧ ಮಾಡಲಿಕ್ಕೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲಲ್ಲ, ಏನು ಮಾಡೋರು ನೀವು? ಈಗ ನಿಷೇಧ ಮಾಡ್ತಾರೆ, ಓಕೆ, ಅದೇನು ಮಾಡಲಿಕ್ಕೆ ಅಂತ ಸಾಕಷ್ಟು ಸಂಘಟನೆ ಮಾಡಿದ್ವಿ. ಈಗ ಅವ್ರವ್ರು ಬೇರೆ MES ಮಾಡ್ಬೇಕಂತ ಹೇಳಿದ್ರೆ ಮತ್ತೆ ಬರ್ತಾರೆ ಸ್ಟ್ರೈಕ್ ಮಾಡೋಕೆ, ಅದಕ್ಕೇನು ಯಾವ್ದು ಲೇಬಲ್ ಅವಶ್ಯಕತೆ ಇಲ್ಲ. ಮತ್ತು ಅದು ಅಧಿಕೃತವಾಗಿ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ, ಅದು ಯಾವ ಆ್ಯಕ್ಟಿವಿಟೀಸ್ ಮಾಡ್ತಾರೆ, ಅದೇನು ಚಾಲ್ತಿಯಲ್ಲಿದೆ. MES ಅಂತ ಹೇಳ್ತೀವಿ, ಹಿಂದೆ ಯಾವಾಗ ಒಂದು ಸಾರಿ ರಿಜಿಸ್ಟರ್ ಆಗಿರ್ಬೋದು, ಅದು ಹಾಗೇ ಅಲ್ಲ ನನ್ನ ಲೆಕ್ಕಲೆ.
ಇಲ್ಲ, ಹಾಗೇ ಇಲ್ಲ ಸರ್.
ಮತ್ತೀಗ ಅದು ಇದ್ದಾಗ ಅದನ್ನ ಹೆಂಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಬ್ಯಾನ್ ಮಾಡಿದ್ರೆ ಮತ್ತೆ ಬೇರೆ ಹೆಸರು ಮ್ಯಾಗ ಬರ್ಬೋದು. ಅದು ಪರಿಹಾರ ಎಲ್ಲ ಆದಷ್ಟು ಸರ್ಕಾರಗಳು ಜಿಲ್ಲಾಡಳಿತ ಅದ್ರ ಬಗ್ಗೆ ಆಗದಂಗೆ ಕಾರ್ಯಕ್ರಮ ಹಾಕಬೇಕು. ಸೊ ಈಗ ಹಿಂದಿದ್ದಂಥ 70 ವರ್ಷ ನಂತರ, 30 ವರ್ಷ ನಂತರ, 50 ವರ್ಷ ನಂತರ ಈಗ ನೋಡಿದ್ರೆ ಭಾಳ ವ್ಯತ್ಯಾಸ ಇದೆ. ಆವಾಗಿನ ಕನ್ನಡ ಮರಾಠಿ ಘರ್ಷಣೆಗೆ ಇವತ್ತಿಗೆ ಒಂದು 10% ಅಷ್ಟೇ ಇರ್ಬೋದು ನನ್ನ ಲೆಕ್ಕಲೆ ಹಿಂದೆ ನೋಡಿದಾಗ. ಸೊ ಅದಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮ ಯೋಜನೆಗಳು ಹಾಕುವ ಮುಖಾಂತರ ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಒಳ್ಳೆಯ ದಾರಿ.
ಮರಾಠಿ ಜನ ಮೇನ್ ಸ್ಟ್ರೀಮಿಗೆ ಬಂದ್ರೆ, ಮಹಬೂಬ್
ಬೇಕು.
ಎಸ್,
ಮೇನ್ ಸ್ಟ್ರೀಮಕ್ಕೆ ಬಂದ್ಬಿಟ್ರೆ ಅವ್ರು ಈ ವಿಷಯ ಈ ಹಾದಿಗೆ ಹೋಗ್ಲಿಕ್ಕೆ ಅವಶ್ಯಕತೆ ಇಲ್ಲ ಅಲ್ವಾ?
ಬರೋದ ಇದನ್ನ ಎಲ್ಲಿವರೆಗೆ ಹೋರಾಟ ಮಾಡೋರ್ರೆ? ಇದನ್ನು ಎಲ್ಲಿವರೆಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ ಗಡಿ ವಿವಾದ ಇದು ನಾವು ಆ ಕಡೆ ಹೋಗೋದು ಮುಗಿದು ಹೋದ ಅಧ್ಯಾಯ ಇದು. 30 ವರ್ಷದಿಂದ ಒಂದೇ ಮುಗಿದಿದೆ, ಹೊಸದೇನಲ್ಲ. ಇದು ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಅವರು ಮುಖ್ಯವಾಹಿನಿಗೆ ಬರಬೇಕು.
ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಮಹಾರಾಷ್ಟ್ರ ವೈಭವ ಸರ್, ಈಗ ಮಹಾರಾಷ್ಟ್ರ ಸರ್ಕಾರ ಗಡಿ ಭಾಗದಲ್ಲಿರ್ತಕ್ಕಂಥ ಮರಾಠಿ ಭಾಷಿಕರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕಲ್ಪಿಸಿದೆ ಸರ್. ತಲಾಟಿ ಹುದ್ದೆಗಳಲ್ಲಿ ಆಗಲಿ ಈಗ 380 ಕನ್ನಡ ಹುದ್ದೆಗಳಲ್ಲಿ ಕಲಿಕೆ ಆಗಿದೆ.
ಇಲ್ಲ, ನಮ್ಮ ಕರ್ನಾಟಕದವ್ರಿಗೆ ಅಂದ್ರೆ ಕೊಟ್ಟಿಲ್ಲ, ಅದು ಕನ್ಫ್ಯೂಸ್ ಇದೆ. ಆ ಥರ ಆರ್ಡ್ರ್ ಏನಿಲ್ಲ, ಅದು ಬೇರೆ ರೀತಿ ಇದೆ, ನಮ್ಮವ್ರಿಗಂತಿಲ್ಲ. ಅದು ಹಿಂದೆ ಮೆಡಿಕಲ್ ಕೂಡ ಕೊಡ್ತಾಯಿದ್ರು, ಅದು ಕೂಡ ನಮ್ಮವ್ರಿಗೆಲ್ಲ, ಅವ್ರಿಗೆ ಇಲ್ಲಿ ಮಾಡಿಸ್ಲಿಕ್ಕೆ ಅವಕಾಶ ಕೊಟ್ಟರು ಅಷ್ಟೇ. ಅವರು ಮಹಾರಾಷ್ಟ್ರ ಜನಕ್ಕೆ
ಈಗಲೂ ಇದೆ ಸರ್,
ಅಲ್ಲ, ಇಲ್ಲೇ ಮಾಡ್ತಾರೆ, ನಮ್ಮವ್ರಿಗೆ ಕೊಡ್ತಾ ಇಲ್ಲ ಅವ್ರು, ನಮ್ಮವ್ರಿಗೆ ಇಲ್ಲಿ ಕೊಡ್ತಾರೆ ಅವರು.
ಅಲ್ಲ ಸರ್, ಇವ್ರ ಕಡೆಯಿಂದ ಅಫಿಡವಿಟ್ ತಗೋತಾ ಇದ್ದಾರೆ.
ನಮ್ಮವರಿಗೆ ಸರ್, ಗಡಿ ಭಾಗದಲ್ಲಿ ಇರ್ತಕ್ಕಂಥ
ನಾವು ಮಹಾರಾಷ್ಟ್ರ ಸಲುವಾಗಿ ಕಮಿಟೆಡ್ ಆದೀವಿ ಅಂತ ಬರೆದು ಕೊಟ್ರೆ ಅವ್ರಿಗೆ ಅದು ಕೊಡ್ತಾ ಇದ್ದಾರೆ.
MES recommendation.
ಎಷ್ಟು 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 ಜನ ಅದಾರ ಅವ್ರು?
ಸರ್, ಭಾಳ ಜನಕ್ಕೆ ಬಂದಿದೆ ಸರ್ ಬೆಳಗಾವಿ.
ಹಾಂ.
ಭಾಳ ಜನಕ್ಕೆ ಬಂದಿದೆ ಸರ್.
ಖರೆ, ಅದು ನಮ್ಮ ಕಡೆ, ನಮ್ಮ ಸರ್ಕಾರ ಕಡೆ ಲೆಕ್ಕ ಇಲ್ಲಲ್ಲ. ಅದು ಆ ಅಂಕಿಅಂಶ ನಮ್ಮ ಕಡೆ ಸಿಗೋಲ್ಲ.
ಸರ್, ಅವ್ರದ್ದೇನು ಪಾಲಿಸಿ ಅಂದ್ರೆ ಕರ್ನಾಟಕದವ್ರು ನಮ್ಗೆ ಏನೂ ಮಾಡ್ತಾ ಇಲ್ಲ, ಮಹಾರಾಷ್ಟ್ರದವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈಗ ಆರೋಗ್ಯ ವಿಮೆ ಮಾಡಿಸಿದ್ರು, ಈಗ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರು. ಇಲ್ಲಿ ಹುಳ ಎಲ್ಲ ತಣ್ಣಗಾಗಿದಾವ್ರಿ, ಅಲ್ಲಿ ಮಹಾರಾಷ್ಟ್ರದಾಗ ಹುಳ ಇದಾವ್ರಿ ಅದ್ರ ಸಲುವಾಗಿ.
ನೋಡಿ, ನಾವೆಲ್ಲ ಸರ್ಕಾರ ಸ್ಕೀಮು ಅವ್ರಿಗೆ ಸಿಗ್ತಾವೆ.
ಅವ್ರು ಕೊಡಲ್ಲ.
ಯಾರನ್ನೇನು ಹೊರತುಪಡಿಸಿ ಅಂತ ಹೇಳಕ್ಕಾಗಲ್ಲ. ಯಾರು ನಮ್ಮಲ್ಲಿದ್ದಾರೆ ಎಲ್ಲ ಭಾಷಿಕರಿಗೆ ಸಿಕ್ಕೇ ಸಿಗ್ತೈತೆ. ನರೇಗಾದಾಗ ಹೆಚ್ಚು ಆಗೋದು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ಅದು ಗಡಿ ಭಾಗದಲ್ಲಿ ಹೆಚ್ಚು ನರೇಗಾ ನಾವು ಹೈಯೆಸ್ಟು ಕಾಮಗಾರಿ ಕೊಡ್ತಾ ಇದ್ದೀವಿ. ಸರ್ಕಾರದ ಎಲ್ಲ ಲಾಭಗಳು ಎಲ್ಲರಿಗೂ ಸಿಗ್ತಾ ಇದೆ. ಸೊ ಅವ್ರೇನೋ 1% ಕೊಟ್ಟು ಆ ಥರ 100% ಲಾಭ ಪಡಲಿಕ್ಕೆ ಪ್ರಯತ್ನ ಮಾಡ್ತೈತಿ.
ಅವ್ರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಈಗ ಇಲ್ಲಿ ಮರಾಠಿ ಮೀಡಿಯಂ ಸ್ಟೂಡೆಂಟ್ಸ್ಗೆ ಅಲೌ ಮಾಡ್ತೇನೆ ಅಂತ ಮೊನ್ನೆ ವಿಧಾನಸಭಾ ಪರಿಷತ್ತಲ್ಲಿ ಅವ್ರು ಅನೌನ್ಸ್ ಮಾಡಿದ್ದಾರೆ ಸರ್, ಯೂನಿಯನ್ ಮಿನಿಸ್ಟರ್. ಸೊ ಈ ಥರ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡ್ದಂಗೆ ಆಗುತ್ತೆ ಸರ್.
ಡಿಸ್ಟರ್ಬೆನ್ಸ್ ಆದರೆ ಪರಿಹಾರ ಮಾಡ್ಲಿಕ್ಕೆ ಆಗೋಲ್ಲ. ಹೇಳ್ತಾರೆ, ಎಷ್ಟು ಜನ ಕೊಡೋರು ರೀ? ನಮ್ಮಲ್ಲೇ ಅಲ್ಲೇ ಕೊಡ್ಲಿಕ್ಕೆ ಆಗೋಲ್ಲ. ನಮ್ಮ ನಮ್ಮ ಸ್ಟೇಟ್ನಲ್ಲೇ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ. ನಮ್ಮದೇ ಲೋಡ್ ಆಗಿದೆ. ಇನ್ನು ಬೆಳಗಾವದವ್ರಿಗೆ ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಸರ್ಕಾರ? ಅದು ಭಾಳ ಮುಖ್ಯವಾಗಿರುವಂಥ ಅಂಶ ಅಲ್ಲ.
ಸರ್, ಈಗ ಭಾರತದ ಮೂಲದ ವ್ಯವಸ್ಥೆಯಲ್ಲಿ ಆಯಾ ರಾಜ್ಯಗಳು ಆಯಾ ರಾಜ್ಯಗಳಲ್ಲಿ ಅಷ್ಟೇ ಆಡಳಿತ ಮಾಡ್ತಾರೆ. ಆದ್ರೆ ಮಹಾರಾಷ್ಟ್ರದವ್ರಿಗೆ ಬಾರ್ಡರ್ ಕ್ರಾಸ್ ಮಾಡಿ ಬೆಳಗಾವಿ ಎಂಟ್ರಿ ಮಾಡಿಬಿಟ್ಟಿದ್ದಾರೆ ಇಲ್ಲಿಗಲ್ ಆಗಿ.
ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ.
ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಇಲ್ಲಿ ಅಡ್ಮಿನಿಸ್ಟ್ರೇಷನ್ ಒಳಗೆ.
ಇಲ್ಲ, ಅವರು ಹೇಳ್ತಾರೆ, ಅದು ಅವ್ರು ಆ ಸರ್ಕಾರಕ್ಕೆ ಸಂಬಂಧಪಟ್ಟದ ಕಾರ್ಯಕ್ರಮ ಹೊರತಾಗಿ ಕರ್ನಾಟಕ ಜನತೆ ಕೊಡ್ಲಿಕ್ಕಲ್ಲ ಅನ್ನೋದು ನಮ್ಮ ಭಾವನೆ ಇದೆ.
ಅದಕ್ಕೆ
ಇಲ್ಲಿಂದ ಅದನ್ನು ಉಪಯೋಗ ತಗೋತಾರೆ ಅಷ್ಟೇ ಹೊರತಾಗಿ ನಮ್ಮವ್ರಿಗೆ ಯಾರು ಕೊಡ್ತಾರೆ? ಇಲ್ಲಿ ಮರಾಠಿಗರು ಏನಾರು ಕೊಡ್ತಾರ ಅವ್ರ ಸ್ಪೆಷಲ್ ಆಗಿ?
ಇಲ್ಲಿ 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 ಮರಾಠಿಗರನ್ನ ಕೊಡ್ತಾ ಇದ್ದಾರೆ ಸರ್.
ಎಷ್ಟು ಎಷ್ಟು ಜನ ಕೊಟ್ಟಾರ?
ನಿಪ್ಪಾಣಿ, ಬಾಲ್ಕಿ, ಬೀದರ್, ಬಾಲ್ಕಿ ಅಂತ ಏನವ್ರು ಘೋಷಣೆ ಹಾಕ್ತಾರಲ್ರಿ, ಆ ಏರಿಯಾದ ಎಲ್ಲ ಮರಾಠಿಗರಿಗೆ ಕೊಡ್ತಾ ಇದ್ದಾರೆ ಸರ್ ಅವ್ರು.
ಹ್ಞೂ
ಮಹಾರಾಷ್ಟ್ರದ ಯೋಜನೆ ಕರ್ನಾಟಕದ ಜನ, ಅದಕ್ಕಾಗಿ ಅಬ್ಜೆಕ್ಷನ್ ಬಂದಿರೋದು ಅಲ್ಲಿ ಸರ್.
ಹ್ಞೂ
ಅವರು ತಮ್ಮ ಬಾರ್ಡರ್ ಕ್ರಾಸ್ ಲಿಮಿಟ್ ಕ್ರಾಸ್ ಮಾಡಿ ಒಳಗಡೆ ಎಂಟ್ರಿ ಮಾಡ್ತಾ ಇದ್ದಾರೆ ಸರ್.
ಹಂಗಾರೆ ಜಿಲ್ಲಾಡಳಿತ ಸರ್ಕಾರ ಅದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು.
ಸರ್, ಸರ್, ಅವ್ರ ಉದ್ದೇಶ ಒಂದೇ, ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ಬಾಕಿ ಇದೆ, ಅದಕ್ಕೆ ದಾಖಲಾತಿ ಸಂಗ್ರಹ ಮಾಡೋದಕ್ಕೆ ಅವರು ಮಹಾ ಷಡ್ಯಂತ್ರ ಮಾಡ್ತಿದ್ದಾರೆ.
ಅದೇ ಹೇಳಲ್ಲ, ಎಷ್ಟು ಪರ್ಸೆಂಟ್ ಆಗೋದ್ರ ಅದ?
ಅಂದ್ರೆ ಈ ರೀತಿ
ಅಷ್ಟು ಜನ ಅಫಿಡವಿಟ್ ಹಾಕ್ರೆ ಅದ್ರ ವಿರೋಧವಾಗಿ ಹಾಕಕ್ಕೆ ಎಷ್ಟು ಜನ ಅದಾರೆ? ಅದಾಗದ ಮಾತದು.
ತಮ್ಮ
ಈ ಗಡಿವಾದ ಮುಗಿದು ಹೋದ ಅಧ್ಯಾಯ. ಇನ್ನವ್ರಿಗೆ ಹೆಲ್ಪ್ ಮಾಡೋಂಗಿದ್ರೆ, ಅವ್ರೇನೋ ಭಾಳ ಪ್ರೇಮ್ ಇದ್ರೆ ಮಾಡಲಿ. ಮಾಡೋಕೆ ಈ ನಮ್ಮದು ಇದು ಹೋಗ್ತೈತೆ ಅನ್ನೋದು ಬಿಟ್ಟು ಕಾರ್ಯಕ್ರಮ ಬೇಕಾದ್ರೆ ಏನು ಎಲ್ಲರಿಗೂ ಎಲ್ಲ ಕೊಡಲಿ, ಅವ್ರಿಗೆ ನಮ್ಮದೇ ತಕರಾರಿಲ್ಲ.
ರಾಜ್ಯ ಸರ್ಕಾರ ಒಂದ್ ಕಡೆ ಮರಾಠಿ ಪ್ರೇಮ ತೋರಿಸ್ತಾರೆ, ಒಂದ್ ಕಡೆ ಕನ್ನಡ ಪ್ರೇಮ ತೋರಿಸ್ತಾರೆ. ಫಾರ್ ಎಕ್ಸಾಂಪಲ್, ಅವ್ರಿಗೆ ನೀವು RTI ಕೊಡ್ತೀರ, ಉತ್ತಾರ ಕೊಡ್ತಿರಲ್ಲ, ಅದು ಮರಾಠಿಯಲ್ಲಿ ಕೊಡ್ತಾ ಇದ್ದೀರಿ.
ಪ್ರೇಮ ಏನು ತೋರ್ತದೆ?
ಬಟ್ ಇಲ್ಲಿವರೆಗೂ ಈ ಉತ್ತಾರ ಕೊಡ್ಬೇಕಾದ್ರೂ ಅವ್ರು ಇದು ಮಾಡೋ ಕೈಲೇ ಬರೆದು ಮರಾಠಿಯಲ್ಲಿ ಕೊಡ್ತೀರಿ, ಅದನ್ನ ಯಾಕೆ ಕೊಡ್ತಾ ಇದ್ದೀರಿ ಅಂತ ಹೇಳಿ.
ಅವ್ರ ಡಿಮಾಂಡ್ ಇದೆ ಕೊಡ್ಬೇಕಂತ, ನಮ್ಮದು ಕನ್ನಡನೇ ಇದಿರಲ್ಲ.
ಅಲ್ಲ, ಇಲ್ಲ ಸರ್, ಅವ್ರು ಅಲ್ಲಿ ನಮಗೇನು ಖಾನಾಪುರ ಮತ್ತು ಬಾರ್ಡರ್ ಭಾಗದಲ್ಲಿ ಅವ್ರಿಗೆ ಕನ್ನಡನೇ.
ಹ್ಞೂ ಹಳೇದು ಹಂಗೆ ಇದೆ, ಕೆಲವು ಹಳೇದು ಹಂಗೆ ಬಿಫೋರ್ ಇಂಡಿಪೆಂಡೆಂಟ್ ಏನಿತ್ತು ಅದು ಹಂಗೆ ಕ್ಯಾರಿ ಆನ್ ಆಗಿದೆ.
ಸರ್, 2014ರಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ನೀವೇ ಯಾವಾಗ ಆದೇಶ ಮಾಡಿದ್ರಿ?
ಯಾವುದೇ ರೀತಿಯಿಂದ ಕೈ ಬರಹದಲ್ಲಿ ಕೊಡಬಾರ್ದು ಉತ್ತಾರ ಆಗಲಿ.
ಈಗೆಲ್ಲ ಕಂಪ್ಯೂಟರೈಸ್ ಬಂದಲ್ಲ ಈಗ.
ಮತ್ತೆ ಈಗಾದ್ರೂ ಕೊಡ್ತಿದ್ದಾರೆ ಸರ್, ಇನ್ನೂ ಸಮಯ.
ಮರಾಠಿಯಲ್ಲಿ ಕೊಡ್ತಾ ಇಲ್ಲ, ಮರಾಠಿಯಲ್ಲೇ ಬರೆದು ಕೊಡ್ತಾ ಇಲ್ಲ.
ಇಂಪ್ಲಿಮೆಂಟ್ ಆಗಿಲ್ಲ ಸರ್ ಬೆಳಗಾವಿ.
ಬೆಳಗಾವಿ.
ಎಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಕನ್ನಡದಲ್ಲಿ ಅನುವಾದ ಆಗಿಲ್ಲ ಸರ್. ಅದಕ್ಕೆ ಅದೊಂದು ಸಮಸ್ಯೆ ಇದೆ. ಅದಕ್ಕಾಗಿ ಅವರು ಹ್ಯಾಂಡ್ ರಿಟರ್ನ್ ಕಂಟಿನ್ಯೂ ಮಾಡಿದ್ದಾರೆ ಕೆಲವು ಕಡೆ.
ನೋಡೋಣ, ಅದ್ರ ಬಗ್ಗೆ ಜಿಲ್ಲಾಡಳಿತ ಯಾವ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆ ಮಾಡೋಣ. ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗೆ, ನಮ್ಮ ಪ್ರೊಟೆಕ್ಷನ್ಗೆ ಏನು ಮಾಡಬೇಕಿದೆ ಮಾಡುವಂಥ ಪ್ರಯತ್ನ ಮಾಡೋಣ.
ಸರ್, ಈಗ ರಾಜ್ಯದಲ್ಲಿ
ಈಗ ಡೆವಲಪ್ಮೆಂಟ್ ಬಜೆಟ್ ಸರ್, ಈಗ ಬಜೆಟ್ನಲ್ಲಿ ತಾವು ಏನೇನು ನಿರೀಕ್ಷೆ ಇಟ್ಕೊಂಡಿದ್ರೆ, ಏನೇನು ಸ್ಯಾಂಕ್ಷನ್ ಆದ್ರೆ ಯಾವ ಪೆಂಡಿಂಗ್ ಬೆಳಗಾವಿ?
ಪೆಂಡಿಂಗ್ ನಮ್ಮದು ಬಹು ನಿರೀಕ್ಷಿತ ಎಲಿವೇಟೆಡ್ ಕಾರಿಡಾರು ಅದು ಮಾಡ್ತೀವಿ ಸಾರಿ. ನಮ್ಮ ಬಜೆಟ್ನಲ್ಲಿ ದುಡ್ಡು ಕೊಟ್ಟಿದ್ದಾರೆ. ಸೊ DC ಆಫೀಸ್ಗೂ 55 ಕೋಟಿ ಕೊಟ್ಟಿದ್ದಾರೆ. ಸೊ ಅದನ್ನ ಎರಡು ಹಂತದಲ್ಲಿ ತೊಗೋತೀವಿ. ಈ ಸಾರಿ ತೊಗೋತೀವಿ, ನೆಕ್ಸ್ಟ್ ಸಾರಿ ತೊಗೋತೀವಿ. ಅಂದ್ರೆ 110 ಕ್ರೋರ್ಗೆ ಮಾಡ್ತೀವಿ. ಸೊ ಇನ್ನು ಮಿಕ್ಕಿದೆಲ್ಲ ಬಜೆಟಲ್ಲಿ ಬಂದಿದೆ. ಆಯಾ ಇಲಾಖೆಯವರು ಅದೇನು ಬಜೆಟ್ನಲ್ಲಿ ಬರಬೇಕಂತೇನಿಲ್ಲ, ನೇರವಾಗಿ ನೀರಾವರಿ, ರಸ್ತೆಗಳು, ಮೈನರ್ ಇರಿಗೇಷನು, ಸ್ಕೂಲು ಅವೆಲ್ಲ ಆಯಾ ಇಲಾಖೆಯವ್ರು ನೇರವಾಗಿ ಕೊಡ್ತಾರೆ ಅಷ್ಟೇ.
ಮೇಲ್ಸೇತುವೆ ವಿಚಾರ, ಮೇಲ್ಸೇತುವೆ ಆಗ್ಬೋದು ಅಂತೇಳಿ ಬಹಳಷ್ಟು ನಿರೀಕ್ಷೆ ಇತ್ತು ಸರ್ ಈ ಇದರಲ್ಲಿ.
ಇದೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಈಗ ನಮ್ಮ ಬಜೆಟ್ನಲ್ಲೇ ಘೋಷಣೆ ಇಲ್ಲ. 1000 ಕೋಟಿ ಬ್ರಿಡ್ಜಸ್ ಕೊಟ್ಟಿದ್ದಾರೆ. ಆ ಬ್ರಿಡ್ಜ್ನಲ್ಲಿ ನಮ್ಗೆ ತೊಗೊಳಕ್ಕೆ ಹೇಳಿದ್ದಾರೆ.
ಆಮೇಲೆ ಗೋಕಾಕಲ್ಲಿ ಪಾರ್ಕಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡ್ತೀವಿ ಅಂತ ಹೇಳಿ.
ಅದಿದೆ ಪ್ರವಾಸೋದ್ಯಮ ಇಲಾಖೆಯಿಂದ ಈಗ ಒಂದು DPC ಮಾಡ್ತಾ ಇದ್ದಾರೆ. ಅದು ಗ್ಲಾಸ್ ಬ್ರಿಡ್ಜ್ ಮಾಡ್ತಾ ಇಲ್ಲ, ಬೇರೆ ರೀತಿಯಿಂದ ಮನೋರೈಲ್ ಟೈಪು ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯವರು ಒಂದು
ಸರ್, ಹೊಸದಾಗಿ ಇಂದಿರಾ ಕ್ಯಾಂಟೀನ್ಗಳನ್ನ ಬೆಳಗಾವಿನಾಗ ಸ್ಥಾಪನೆ ಮಾಡ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ಲೊಕೇಶನ್ ಬಗ್ಗೆ ಆಗಿನ ನಗರಾಭಿವೃದ್ಧಿ ಸಚಿವರು ಕೂಡ ಅದ್ರ ಬಗ್ಗೆ ಒಂದು ವಿಸಿಟ್ ಮಾಡಿದ್ರು ಬೆಳಗಾವಿ. ಒಂದು ವರ್ಷ ಕಾಲಾವಧಿ ಕಳೆದ್ರು ಕೂಡ ಇನ್ನೂವರೆಗೂ ಹೊಸ ಇಂದಿರಾ ಕ್ಯಾಂಟೀನ್ಗಳು ಸ್ಥಾಪನೆ ಆಗ್ತಾ
ಕರೆಕ್ಟ್. ಈಗ ನಮ್ಮ ಸರ್ಕಾರಿ ಜಾಗ ಸಿಗ್ತಾ ಇಲ್ಲ ಕೆಲವು ಕಡೆ. ಎಲ್ಲೆಲ್ಲಿ ಇದೆ ಅಲ್ಲಿ ಮಾಡಿಬಿಟ್ಟಿವ್ರು, ಅವೈಲೇಬಲ್ ಎಲ್ಲಿದೆ ಮಾಡಿ. ಈಗ ಇನ್ನೂ ಕೆಲವು ಕಡೆ ಜಾಗದ ಸಮಸ್ಯೆ ಇರೋದ್ರಿಂದ ಮತ್ತು ಅದು ಎಲ್ಲಿ ಬೇಕೋ ಅಲ್ಲೇ ಬೇಕಾರೆ. ನಾವು ಯಾವುದೋ ಎಲ್ಲೇ ಮೂಲೆಯಲ್ಲಿ ತೆಗೆದ್ರು ಪ್ರಯೋಜನ ಇಲ್ಲ. ಸರ್ಕಲ್ನಲ್ಲೇ ಇರಬೇಕು, ತಹಶೀಲ್ದಾರ್ ಆಫೀಸ್ ಇರಬೇಕು, ಕಚೇರಿ ಇರಬೇಕು, ಅಥವಾ ಕೋರ್ಟ್ ಇರಬೇಕು ಅಂದರೆ ಯೂಸ್ ಆಗೋದು. ಅದು ನಮ್ಮ ಕಡೆ ಬೇರೆ ಜಾಗ ಇದೆ, ಒಳಗಡೆ ಇದೆ. ಸೊ ಹಿಂಗಾಗಿ ಭಾಳಷ್ಟು ಕಡೆ ಸಮಸ್ಯೆ ಆಗಿದೆ.
ಸರ್, ಈಗ ರಾಜಣ್ಣ
ಯಾವ್ದ್ರೆ?
ಸರ್, ರಾಜಣ್ಣ ಅವ್ರದ್ದು ಹನಿಟ್ರ್ಯಾಪ್ ಕೇಸ್ ಏನಿದೆ ಸರ್, ಎಲ್ಲಿಗೆ ಬಂತು?
ಕಂಪ್ಲೇಂಟ್ ಕೊಡಬೇಕಲ್ಲ, ಕೊಟ್ಟ ಮ್ಯಾಗ ಮುಂದಿನ ದಾರಿ.
ಕಂಪ್ಲೇಂಟ್ ಕೊಡೋಕೆ ಹಿಂದೇಟ್ ಹಾಕ್ತಾರೆ ಸರ್. ಸದನದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಈಗ ಆಲ್ರೆಡಿ ಹೇಳಿ
ಕೊಡ್ತಾರೆ, ಕೊಡ್ತಾರೆ, ಅದೇ ಕೊಡ್ಲಿಕ್ಕೆ ಟೈಮ್ ಇದ್ರೆ ಕೊಡ್ತಾರೆ.
ವಿಶೇಷವಾಗಿ ಪರಿಶಿಷ್ಟ ವರ್ಗದ ನಾಯಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನಾಯಕ ರಾಜಕೀಯವಾಗಿ ಬೆಳೀತಾ ಇದ್ದಾರೆ.
ಅಹಿಂದ ನಾಯಕರ
ಪರಿಶಿಷ್ಟ ಅಂತಿಲ್ಲ, ಗರ್ಜಿಸುವ ಹುಲಿಗೆ. ಪರಿಶಿಷ್ಟಲ್ಲಿ ಯಾರು ಬಂದರು ಯಾವ ಗರ್ಜಿಸ್ತಾವ ಅದಕ್ಕೆಲ್ಲ ಸಿಡಿ ತೋರಿಸುವಂಥ ಕೆಲಸ ಆಗ್ತದೆ.
ಏನಾದ್ರೂ ಹೈಕಮಾಂಡ್ಗೆ ದೂರು ಕೊಡುವಂತದ್ದು ಈ ರೀತಿ?
ದೂರು ಕೊಡಂಥದ್ದು ಏನು ಅವ್ರು ತಗೋಬೇಕಲ್ಲ, ಏನು ದೂರು ಕೊಡೋದು ಇದ್ರಾಗ ಅವರೇ ತಗೋಬೇಕು ಯಾರು.
ಸರ್, CDP ಕನಕಪುರದಾಗ ಬೆಂಗಳೂರಲ್ಲಿ ಇದೀವಿ ಅಂತ ಹೇಳಿ.
ಇಲ್ಲ, ಅದನ್ನ ಯಾವ ಪೊಲೀಸರ ಹತ್ರ ಪತ್ತೆ ಹಚ್ಬೇಕಲ್ಲ, ಯಾರು ಎಲ್ಲಿದೆ ಅಂತ ಹೆಂಗೆ ಗೊತ್ತಾಗೋದು ಏನು?
ಸರ್, ಗೌರ್ಮೆಂಟ್ ಪ್ರಭಾವಿ ಸಚಿವರು ಒಬ್ರು ಇನ್ವಾಲ್ವ್ ಅದಾರ ಅಂತೇಳಿ ಈಗ it's known fact sir.
Trap case. That is why government is not serious ಅಂತ ಹನಿ ಟ್ರ್ಯಾಪ್.
ಇನ್ನೂ ಅವರು ಕಂಪ್ಲೇಂಟ್ ಕೊಡಬೇಕು, ರಿಜಿಸ್ಟರ್ ಆಗಬೇಕು. ಅದು ಮುಂದುವರೆದಾಗ ಅದ್ರ ಬಗ್ಗೆ ಈ ಸದ್ಯನೇ ಹೇಳಲಿಕ್ಕೆ ಆಗೋಲ್ಲ.
ಮುನಿರತ್ನ ಅವರು ನೇರವಾಗಿ ಆರೋಪ ಮಾಡ್ತಾರೆ, dkshivakumar ಅವರು ಇದರಲ್ಲಿದ್ದಾರೆ ಅಂತ.
ಅದ ಅವ್ರು ಮಾಡಿದಾರ, ಅದು ಅವ್ರು ಮಾಡ್ಯಾರ, ಬೇರೆಯವರು ನಾವು ಮಾಡ್ಲಿಕ್ಕೆ ಆಗೋಲ್ಲ. ಸರ್ಕಾರ ಇದೆ, ಏನು ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಲಿ.
ಒಂದ್ 40 ಮಂದಿ ಹನಿಟ್ರ್ಯಾಪ್ ಆಗಿರ್ಬೋದು ಅಂತ ಹೇಳಿ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಅಂದ್ರೆ dkshivakumar ಅವರು 40 ಮಂದಿ MLAಗಳಿಗೆ ಬೇಕಾದ್ರೆ CM ಆಗಿರ್ಬೋದು.
ಇಲ್ಲ, ಆ ದೃಷ್ಟಿ ಇಟ್ಕೊಂಡು ಅವ್ರು ಹೇಳಿಲ್ಲ, ಇರ್ಬೋದು ಅಷ್ಟಂತ ಅವ್ರು ಹೇಳಿದಾರೆ ಅಷ್ಟೇ.
ಈಗ ಇದೆಲ್ಲ ಬೆಳವಣಿಗೆ dkshivakumar react ಮಾಡಿದ್ದಾರೆ ಸರ್. ಹಾಯ್ ಅಂದ್ರೆ ಹಾಯ್ ಯಾಕನ್ಬೇಕು ಅಂತ.
ಹನಿ ಅಂದ್ರೆ ಹಾಯ್ ಯಾಕೆ?
ಹಲೋ ಅಂತಾರಲ್ಲ ಸರ್.
ಹಲೋ ಅಂದ್ರೆ ನೀವ್ ಯಾಕೆ ಹಲೋ ಅಂತೀರಿ ಅಂತ.
ಹಾಯ್ ಅಂದ್ರೆ ನೀವ್ ಯಾಕೆ ಹಲೋ ಅಂತೀರಿ ಅಂತಾರ.
ಹನಿ ಅಂದ್ರೆ ಹಲೋ ಯಾಕೆ ಅನ್ಬೇಕು ಅಂತ.
ಅವ್ರು ಹಲೋ ಅಂದಾಗ ನೀವು ಹಲೋ ಅಂದಿರ್ತೀರಿ ಅಂತ ಸರ್.
ಹನಿ ಅಂದ್ರೆ ನೀವು ಹಲೋ ಯಾಕೆ ಅಂತೀರಿ?
ಹನಿಟ್ರ್ಯಾಪ್ ಬಗ್ಗೆ
ಅದು ನೋಡ್ಬೇಕಾರೆ ಅವರು ವಿಲ್ ಪವರು ಅದ್ರ ಮ್ಯಾಗ ಡಿಪೆಂಡ್ ಆಗ್ತೈತೆ. ಅದು ವಿಲ್ ಪವರು, ಎಕ್ಸ್ಪೀರಿಯನ್ಸು, ಅವನ ಬದ್ಧತೆ ಮೇಲೆ ಅದು ಒಂದು ಸಲ ಆಯಾದಾಗ ಅಟ್ರಾಕ್ಟ್ ಆಗ್ತೈತೆ, ಎರಡು ಸಲ ಆಗ್ತೈತೆ ಅನ್ನೋದು ಅವನ ಕೆಪಾಸಿಟಿ ಮ್ಯಾಗ. ಅದು ಅವ್ನು ಗಟ್ಟಿ ಇತ್ತಂದ್ರೆ ಅದು ಆಗೋದಿಲ್ಲ. ಸ್ವಲ್ಪ ವೀಕ್ನೆಸ್ ಇತ್ತಂದ್ರೆ ಏನು ಮಾಡೋದು? ಅದು ಒಂದೇ ಸಲಕ್ಕೇನ ಮೊಬೈಲ್ ರಿಂಗ್ ಆಗ್ಲಿಕ್ಕೆ ಶುರು ಆಗ್ತೈತೆ. ಡಿಪೆಂಡ್ ಅಪಾನ್ ಅವನ ವಿಲ್ ಪವರು, ಅವನ ಅನುಭವ. ಅವ ಏನು ಮೊದಲೇ ಹಿಂಗೆ ಆಗ್ತಿತ್ತು ಅಂತ ಅವನ ಹೆದರಿಕೆ ಇತ್ತಂದ್ರೆ ಅವನು 10 ಸಲ ಹಾಯ್ ಅಂದರು ಅವೇನು ಆ ಕಡೆ ತಿರುಗಿ ನೋಡೋಲ್ಲ.
ಸರ್, ಈಗ ಹಲೋ ಅಂದವ್ರು ಯಾರು ಇದಾರೆ ಸರ್? ಈಗ ಅವ್ರು ಹಾಯ್ ಅಂದಾಗ ಇಲ್ಲಿ ಹಲೋ ಅಂದವ್ರು ಬಾಪ್ ಮಂದಿ ಆಗ್ಯಾರ.
ಸುಮಾರು ಜನ ಇರ್ತಾರೆ ಪಾಪ, ಅವ್ರೇನು ಹಾಯ್ ಅನ್ನೋದೇ ಹಾಯ್ ಅಂತ ಏನು ಮಾಡೋದು? ಅವ್ರು ಯಾವ ದೃಷ್ಟಿ ಹಾಯ್ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ. ಅದು ಹಾಯ್ ಏನಂತ ನಮಸ್ಕಾರ ನಮಸ್ಕಾರ ಅಂತೀವಿ ಹಾಗೆ. ಯಾವ್ದ್ರೆ ಅದು ಕೋರ್ಟ್ ಸ್ಟೇ ಆಗಿದೆ, ಅವರು ಯಥಾಸ್ಥಿತಿ ಮುಂದುವರಿತಾರೆ. ಅದ್ರಾಗ ಆರೋಪ ಅಂತ ಈಗ ಹೇಳಲಿಕ್ಕಾಗಲ್ಲ. ಇನ್ನೂ ಅಂತಿಮವಾಗಿ ಫೈನಲ್ ಡಿಸಿಷನ್ ಬರ್ಬೇಕು, ಬಂದ್ಮ್ಯಾಗ ಅದ್ರ ಬಗ್ಗೆ. ಈಗ ಅವರು ಮೆಂಬರ್ ಅದು ಕಂಟಿನ್ಯೂ.
ನಾವು ಹೋಗೋವರೆಗೂ ರಾಜೇಂದ್ರ ಮುಂದುವರಿಲ್ಲ ಅಂತಂದ್ರೆ 2 ದಿನ ಬಿಟ್ಟು ಸತೀಶ್ ಜಾರಕಿಹೊಳಿ ಬರ್ತಾರೆ, ಅವ್ರ ಜೊತೆಗೆ ಚರ್ಚೆ ಮಾಡ್ತೀವಿ ಅಂತ.
ಯಾವಾಗ ಹೇಳ್ಯಾರ? ನಮ್ಮದೇ ಚರ್ಚೆ ಎಕ್ಸ್ಪರ್ಟ್ ಮಾಡೋದು ಮಾಡಬೇಕು, ಯಾರೋ ವಕೀಲ ಜೋಡಿ ಮಾಡಬೇಕು, ಅವ್ರು ಮಾಡಿಕೊಡ್ಬೇಕೀಗ. ಅವ್ರು ಸಲಹೆ ಮಾಡಿದ್ರೆ ನಾವೇ ದೂರು ಕೊಡೋಕೆ ಹೇಳಿದ್ವಿ ಫಸ್ಟಿಗೆ, ಅದು ಚರ್ಚೆ ಮಾಡಿ ಕೊಡು ಅಂತ ಹೇಳಿದ್ರು.
ಸರ್, ಈಗ ಒಂದು ಸರ್ ಇದರ ಹಿಂದಿರ್ತಕ್ಕಂಥ.